ಅವನ ನಮ್ಕಿಂತ ಪೈಲ ಹುಟ್ಟೈತಿ.
ಅಲ್ಲ ಅವ ನಮ್ಮ ತಕರಾರುಗಳು ಇರುಕಾಗಿ ಮಾಡ್ಕೋತ ಬಂದ.
ಹಾ. ಆಯ್ತಾ?
ಅಲ್ಲಿ ಇವ್ರಿಗೆ
ಇವ್ರಿಗೆ ಅವ ಬೇಕಾಗಿಲ್ಲ.
ಮಂದಿ
ಇವ್ರಿಗೆ ಅವ ಬೇಕಾಗಿಲ್ಲ, ನೀವು ಬೇಡ. ನೀವು ಇಲ್ಲಿ ಬಂದು ಹೋಗ್ಯಾವ ಯಾರಿಗೆ?
ಅಲ್ಲಿ ಇಟ್ಟು ಮಂದಿ.
ನೀವು ಏನು ನಮ್ಮಿಂದ ಡಾಕ್ಯುಮೆಂಟ್ ತಗೊಂಡಿಲ್ಲ, ಅನ್ಲೀಗಲಿ ನಡ್ಸತ್ತಾನಂತೇಳಿ. ಅದ್ರ ಮ್ಯಾಗ ನೀವು ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಅದಲ್ರಿ, ಕ್ರಮ ನೀವು ಮ್ಯಾಗಲ್ರಿ, ನಿಮ್ ಲೇವ್ ಈಗ ಅವ ಈಗ ನೀವು ಸದ್ಯ ಬಂದ್ ಮಾಡಬೇಕು. ಮ್ಯಾಗಿಂದ ಯಾವಾಗ ರಿಪೋರ್ಟ್ ಬರ್ತೈತಿ ಅವಾಗ ಸ್ಟಾರ್ಟ್ ಮಾಡಕ್ಕೆ. ಮತ್ ಆಯ್ತ್ರಲ್ಲ, ಮತ್ ಮುಗ್ದ ಆಯ್ತಲ್ಲ. ಹಾ, ಹೋರಿ ಹೋರಿ.
ನಮ್ಗೆ ಚಿಕ್ಕೋಡಿ ಹೋಗೋದಾಗತ್ರಿ, ಎಕ್ಸಾಮ್ ಹೋಗೋದಾಗತ್ರಿ.
ಸರ್, ಈಗ ಏನ್ ತೆಗೆದು ಏನು ಫಾಯ್ದೆ ಇಲ್ರಿ ಸರ್.
ಅದು ನೋಡ, ನಿಮ್ಮ ಏನದಾವಲ್ಲ ಅಲ್ಲಿ ಮುಂದೆ ಚಾರ್ಜ್ ಮಾಡಕ್ಕೆ ಈಗ ನಮಗೆ ಬಂದು.
ಸರ್, ಅದು ಏನು ತೆಗೆದು ಫಾಯ್ದೆ ಇಲ್ರಿ. ನಮಗೆಲ್ಲ ರಿಸಲ್ಟ್ ಗೊತ್ತಾಗೈತ್ರಿ ಮುಂದಿಂದ, ಅದೇನು ಫಾಯ್ದೆ ಇಲ್ಲ. ಸುಳ್ಳು ಯಾಕೆ ಹೇಳ್ರಿ? ಹಾ?
ಈ ಸಾಹೇಬಲ್ಲ ಇವ್ರ ಅಪ್ಪ ಬಂದು ಕೂಡ ನಾವ ಈಗ ಪೊಲೀಸ್ ಫಸ್ಟ್ ನಮ್ಗೆ ಏನ್ ಕೊಟ್ಟರು, ಇದು ಸುಮಾರು ಮಾಹಿತಿ ಐತಿ, ಇದು ತಪ್ಪೈತಿ, ಇದು 11 ಪಾಯಿಂಟ್ ಐತಿಲ್ಲ, ಎಲೆಕ್ಷನ್ ಸರಿ ಐತಿ, ಇದು ಆಗ್ಬೇಕು ಅಂತ ಹೇಳಿ ಕೊಟ್ಟಾರ. ನಾವು ಹೋರಾಟ ಮಾಡಿದ್ದು. ಹೋರಾಟ ಮಾಡಿದಾಗ 29 ತಾರೀಕು ನಾವು ಕೊಟ್ಟು 30 ತಾರೀಕ ಅದನ್ನೆಲ್ಲ ನೀವು ಹೇಳಿದಂಗೆ ನಾವು ಸರಿ ಮಾಡಿದ್ವು ನಂತರ ಇವ್ರಿಗೆ ಏನಾಯ್ತು, ಇವ್ರು ಮೇಡಮ್ ಅದು ಇಲ್ಲಿ ಚೆಕ್ ಮಾಡಕ್ ಬರತ್ತಾರ ಅಂತ ನಾವು ನಿಮಗೆ ಹೇಳಿದ್ದಷ್ಟ. ನಾನು ನಿಮ್ಮನ್ನ ಕೇಳೇ ಬಂದು ನೀವೆಲ್ಲರೂ ಕೂಡ್ತಾನ ಅಂದ್ರೆ ನಾ ಬರಾಮ ಅಂತ ಹೇಳಿದಿನ. ಇದರ ಸುಳ್ಳು. ಇವ್ರ ಮೇಲೆ 10 ಮಂದಿ ಮೇಲೆ ಕೇಸ್ ಐತಿ, ನಾವು ಬರುದಿಲ್ಲ, ಹೊರಗೆ ಇರ್ತೀರ ಅಂತಂದ್ರೆ ನಾವು ಮತ್ತೆ ಇದ್ದವ್ರನ್ನ ಕರ್ಕೊಂಡ್ ಮಾಡ್ಬೇಕಾಗ್ತದೆ. ಕರೆ ಸುಳ್ಳು. ಈಗ ಇದ್ದವ್ರನ್ನ ಕರ್ಕೊಂಡ್ ನಾವು 10 ಮಂದಿನ ಹೋಗಿ ಚೆಕ್ ಮಾಡ್ಯಾತು, ಈಗೆಲ್ಲ ಸರಿ ಆತಂತ ನಾ ಹೇಳತ್ತಿಲ್ಲ, ನೀವು ಹೇಳತ್ತಿಲ್ಲ. ಈಗ ಇವ್ರನ್ನ ಎಲ್ಲ ಚೆಕ್ ಮಾಡ್ಬೇಕ. ಇನ್ನು ನೀರ ತಕ್ಕೊಂಡ್ರೆ ಈಗ ಎಲ್ಲಿ ಹೊಲಸು ಅನ್ಸತ್ತಿತ್ತು ಅಲ್ಲಿ ಎಲ್ಲೆಲ್ಲಿ ಹೊಲಸು, ಇವ್ರು ನಿಮ್ಗೆ ಇವರೇ ಹೇಳ್ಯಾರ, ನಮಗಂತೂ ಗೊತ್ತಿಲ್ಲ ಈ ಫ್ಯಾಕ್ಟ್ರಿದ. ಕರೆ ಸುಳ್ಳು. ಇವ್ರು ನಾಲ್ಕೈದು ಏನ್ ಮಂದಿ ಬಂದಿರು, ಇಲ್ಲಿ ನೀರ್ ಬರ್ತೈತಿ, ಇಲ್ಲಿ ಹೊಲಸು ನೀರ್ ಬರ್ತೈತಿ, ಇಲ್ಲಿ ಐತಿ, ಅವಂದು ಅಲ್ಲಿ ಒಂದು ಬಾವಿ ಐತಿ ಒಳಗ, ಆ ಬಾವಿ ನೀರು ಕೂಡ ತಗೊಂಡ್ರ ಅವ್ರು. ಆಮೇಲೆ ಇವು ಕೂಡ ಇದು ನಮ್ಮ ನೀರು ಹೊಲಸದವನು ಇವು ಕೂಡ ಚೆಕ್ ಮಾಡ್ಲಿ. ಚೆಕ್ ಮಾಡಕ್ ಅವ್ರದ್ದು ಉದ್ಯೋಗ ಐತಿ, ನಾವು ಪಗಾರ ಕೊಟ್ಟ ಅವ್ರ ಅದ ಸೇವಾ ಮಾಡಕ ಇಟ್ಟೈತಿ, ಬೇರೆ ಏನಿಲ್ಲ. ಕೇಳ್ರಿ, ಇಲ್ಲಿ ನೋಡ್ರಿ, ಕಾರ್ಖಾನೆ ನಮಗ್ ಬೇಡ, ಅವಂದ್ ಅದರಿಂದ ಹಾಳಾಗತೈತಿ. ಇದು ಆದು ಮ್ಯಾಲ್ತು ಇನ್ನ ಜನರ ಏನ್ ಅಭಿಪ್ರಾಯ ಐತಿ, ನೀರ್ದಂದು ಇಷ್ಟೆಲ್ಲ ಜಗ ಹಿಡಿದು ಹೋರಾಟ ಮಾಡಿದ್ದು ಅದನ್ನೇನೋ ಸರಿ ಮಾಡತ್ತಾನ ತಿಳ್ಕೊರಿ. ಹೊಲಸು ವಾಸ ಬರ್ತೈತಿ, ಅದನ್ನ ಹೆಂಗ್ ಕಂಟ್ರೋಲ್ ಮಾಡೋದ ಅನ್ನೋದು ಜನರ ಅಭಿಪ್ರಾಯ ಐತಿ. ಅದು ಕೂಡ ನನಗೆ ಅದ್ರ ಬರೋ
ಅದು ವಾಸ ನೀವು ಕಂಡಿರಿ ನೀವು ಮೊನ್ನೆ ಬಂದಾಗ?
ಹ್ಞೂ ಅಣ್ಣ.
ನೀವು ಕಂಡರಿ ಇಲ್ಲ?
ಕಂಡುದು ಈಗ ನಿಂತಾರ ನಿಲ್ಲ, ಅದನ್ನ ಮಾತಾಡತ್ತಾನ. ಈಗ ಇವತ್ತು ಕೂಡ ಅವ್ನಿಗೆ ಈಗ ಬಂದು ಹೋದ ಕೂಡ್ದ ಅದು ನಾವು ಅವ್ನ ಕಾರ್ಖಾನೆ ಮಾಡಕ್ ನಾವ್ ಯಾರು ಪರ್ಮಿಷನ್ ಕೊಡೋದಾಗ್ಲಿ, ಯಾರು ಇದನ್ನ ಚಾಲೂ ಮಾಡಿರೋದಿಲ್ಲ, ಯಾರು ಕೂಡ ಹೇಳಕ್ ಸಾಧ್ಯ ಇಲ್ಲ. ಇವಾಗ ಪ್ರತಿಯೊಂದು ಅವರೆಲ್ಲ ರಿಪೋರ್ಟ್ ಬರಬೇಕು, ಇವರು ಕೂಡ ರಿಪೋರ್ಟ್ ಅನ್ನು ಕಳಿಸ್ಬೇಕು. ನಮ್ಮ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಎಂಬ ಗ್ರಾಮದಲ್ಲಿ ಅವೇನು TID ಅಂತೇಳಿ ಏನೋ ಒಂದು ಕಾರ್ಖಾನೆಯನ್ನ ಒಬ್ಬ ಯಾವ ಪ್ರೈವೇಟ್ ಏಜೆನ್ಸಿ ತಗೊಂಡು ಅವ ಅಲ್ಲಿ ಒಂದು ಕಾರ್ಖಾನೆಯನ್ನು ಕೋಳಿ ಪೀಡ್ಸ್ ಅಂತೇಳಿ, ಕೋಳಿ ಪೀಡ್ಸ್ ತಯಾರು, ಕೋಳಿಯನ್ನು ತಯಾರು, ಪಿಳಿಯನ್ನು ತಯಾರು ಮಾಡೋದು ಅಂತೇಳಿ ಪ್ರಾರಂಭ ಮಾಡ್ಯಾನು. ಅಲ್ಲಿ ಕೋಳಿ ಪೀಡ್ಸ್ ತಯಾರು ಮಾಡ್ತಾನೋ. ಮತ್ತು ಈಗ ಅವ್ರಿಗೊಂದು ನೋಟಿಸು ಕೊಟ್ಟಾನ, ಮುಂದೆ ನಾ ಮಟನನ್ನು ಕಟ್ ಮಾಡಿ ಇಲ್ಲಿಂದ ಪಾರ್ಸಲ್ ಮಾಡ್ತಾನ ಅಂತೇಳಿ. ಅಲ್ಲಿ ಸುಮಾರು ಒಳಗೆ ಒಂದು ಏಳೆಂಟು ಹತ್ತು ಬೋರ್ಗಳನ್ನ ತೆಗೆದ. ಒಂದು ಸುಮಾರು 2 ದಿವಸ ಬೋರ್ವೆಲ್ ಅಲ್ಲೇ ಇತ್ತ. ಆ ಬೋರ್ವೆಲ್ಗಳೆಲ್ಲ ಒಣ ಬೋರ್ ತೆಗೆದ. ಅದ್ರೊಳಗೆ ಏನು ಇವತ್ತು ಕೆಮಿಕಲ್ಸ್ ಬರ್ತೈತಿ, ಅದೇನು ವೇಸ್ಟೇಜ್ ಹೊಲಸು ಬರ್ತೈತಿ, ಅದನ್ನು ಭೂಮಿ ಒಳಗೆ ಬಿಡತ್ತಾನ. ಅಲ್ಲಿ ಸುತ್ತಮುತ್ತ ಒಂದು ಮೂರ್ನಾಲ್ಕೈದು ಬಾವಿ ಒಳಗೆ ಈಗಾಗಲೇ ಕೆಮಿಕಲ್ಸ್ ನೀರು ಪ್ರಾರಂಭ ಆಗೈತೆ. ಈಗ ಸುಮಾರು ಜನವರಿಂದ ಪ್ರಾರಂಭ ಮಾಡ್ಯಾರ. ಅವಾಗಿಂದ್ರ ಅಲ್ಲಿ ಇರ್ತಕ್ಕಂಥ ರೈತರು ವಿರೋಧ ಮಾಡ್ತಾರೆ. ಅದು ಒಂದು. ನೆಕ್ಸ್ಟ್ ಶಬ್ದ ಮಾಲಿನ್ಯ ಕೂಡ ಸಂಪೂರ್ಣ ಅಲ್ಲಿ ಶಬ್ದ ಆಗ್ತೈತೆ. ವಾಯು ಮಾಲಿನ್ಯ ಸಂಪೂರ್ಣ ಕೆಟ್ಟ ಹೊಲಸು ವಾಸ ಬರ್ತೈತೆ. ಇದೆಲ್ಲ ಇಲಾಖೆಗೆ ಗೊತ್ತಿದ್ದು ಕೂಡ ಅಲ್ಲಿ ಇರ್ತಕ್ಕಂಥ PDO ಮತ್ತು ಜಲ ಮಾಲಿನ್ಯದವ್ರು ಅವ್ರಿಗೆ ಪರ್ಮಿಷನ್ ಕೊಟ್ಟ ಅಲ್ಲಿ ಸಂಪೂರ್ಣ ಸುತ್ತಮುತ್ತ.